ನಮಸ್ತೆ, welcome back to my YouTube channel. So ಇವತ್ತು ನಾನು ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಸೊ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಯೂಟ್ಯೂಬರ್ಗೆ ತುಂಬ ಯೂಸ್ ಆಗುತ್ತೆ. ಸೊ ಅಷ್ಟೇ ಅಲ್ಲದೆ ಈ ಒಂದು ಪ್ರಾಡಕ್ಟ್ನ, ಅಂದರೆ ಈ ಥರದ ಪ್ರಾಡಕ್ಟ್ನ ನಾನು ತರಿಸಿ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ಯಾವುದು ಅಂತ ಹೇಳಿದಾಗ ನೀವು ಗೆಸ್ ಮಾಡಿರ್ಬೋದು, ಆದರೂ ಕೂಡ ನಾನು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ಲೇಬೇಕಾಗತ್ತೆ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಪ್ಯಾಕಿಂಗ್ ಸಖತ್ತಾಗಿ ಮಾಡಿದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದೇ ಥರನೇ ಪ್ರಾಡಕ್ಟ್ ಕೂಡ ಚೆನ್ನಾಗಿರಲಿ ಅಂತೇಳಿ ನಾನು ಅನ್ಕೊತೀನಿ.
ಸಿಕ್ಕಾಪಟ್ಟೆ ಟೈಟಾಗಿ ಕೊಟ್ಬಿಟ್ಟಿದೆ, ಕೈ ಹುಷಾರ ಕಡೆ.
ಹ್ಞೂ ಅಂದರೆ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಇರಲಿ ಇರಲಿ ನಾನು ಮಾಡ್ತೀನಿ. ತುಂಬ
ಒಂದು ಸೆಕೆಂಡ್ ಒಂದು ಸೆಕೆಂಡ್. ಹ್ಞೂ, ಪ್ಯಾಕಿಂಗ್ ಓಪನ್ ಮಾಡೋಕ್ಕೆ ಎಷ್ಟು ಟೈಮ್ ತೊಗೊತಿದೆ ಅಂದರೆ ಅದು ಯಾವ ಥರ ಅವರು ಪ್ಯಾಕ್ ಮಾಡಿಕೊಟ್ಟಿಲ್ಲ.
ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ.
ಅದೇ ನಾನು ಹೇಳ್ತಿರೋದಂದರೆ ಒಬ್ಬರು ತೊಗೊಂಡಿದ್ದಾರೆ ಅಂದರೆ ಅದನ್ನು ಚೆನ್ನಾಗಿ ಕಳಿಸ್ಕೊಟ್ಟಿದ್ದಾರೆ.
ಹ್ಞೂ ಹೌದು, ಅದೇ ಇಂಪಾರ್ಟೆಂಟ್ ಅಲ್ವಾ.
ಹ್ಞೂ, ಯಾ, ಓ ಮೈ ಗಾಡ್, ಅಂತೂ ಇಂತೂ ಬಂತು.
ಹ್ಞೂ ಓಕೆ. ಸೊ ಇವತ್ತು ನಾನು ತರಿಸಿರುವಂತಹ ಪ್ರಾಡಕ್ಟ್ ಬಂದ್ಬಿಟ್ಟು ಟ್ರೈಪೋಡು. ಇದು ನೋಡಿ, ಇಂಚಸ್ ಇಲ್ಲೇ ನಿಮಗೆ ತೋರಿಸ್ತಾ ಇದೆ, ತ್ರೀ ಒನ್ ಟ್ವೆಂಟಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾನು ಅನ್ಬಾಕ್ಸಿಂಗ್ ಮಾಡ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಡೀಟೇಲ್ಸ್ ಆಲ್ರೆಡಿ ಇದೆ, ಆದರೂ ನಾನು ಕೊಡ್ತೀನಿ ಆಮೇಲೆ. ಸೊ ನನಗೆ ಈ ಪ್ರಾಡಕ್ಟು ಆ್ಯಕ್ಚುಲಿ ಗಿಫ್ಟ್ ಪರ್ಪಸಿಗೆ ತರಿಸಿರೋದು. ನಾನು ಬರ್ಡೇ ಇತ್ತು ನನ್ನ ಕಸಿನ್ದು, ಸೊ ಅವರಿಗೋಸ್ಕರ ನಾನು ಸರ್ಪ್ರೈಸ್ ಗಿಫ್ಟು ತರ್ಸೋಣ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದ್ದೆ. ಅವ್ರ ಬರ್ಡೇ ಆಗಿ ಆಲ್ರೆಡಿ ಎಷ್ಟು ದಿನ ಆಯಿತು, ಒಂದು ಫೋರ್ ಫೈವ್ ಡೇಸ್ ಆಯ್ತೇನೋ, ಆದರೂ ಕೂಡ ಗಿಫ್ಟ್ ಕೊಟ್ಟಿಲ್ಲ, ಪೆಂಡಿಂಗ್ ಗಿಫ್ಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ಗಿಫ್ಟ್ ಕೊಡ್ತಾ ಕೊಡಬೇಕು ಅಂತಲೇ ತರಿಸಿದ್ದು, ಯಾಕಂದರೆ ಅವರಿಗೆ ಇದು ತುಂಬ ನೆಸೆಸಿಟಿ ಇತ್ತು. ಯಾವಾಗಲೂ ಹೇಳ್ತಿದ್ರು ನಾನೊಂದು ಟ್ರೈಪೋಡ್ ತೊಗೊಬೇಕು ಅಂತ, ಬಟ್ ಅವರಿಗೆ ಚೂಸ್ ಹೇಗೆ ಮಾಡೋದು ಅಂತ ಸ್ವಲ್ಪ ಕನ್ಫ್ಯೂಸ್ ಇತ್ತು. ಸೊ ಅಂಥದ್ರಲ್ಲಿ ನಾನೇನು ಮಾಡಿದೆ, ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಓಕೆ, ಹೇಗಿದ್ರು ಗಿಫ್ಟ್ ಕೊಡಬೇಕಲ್ವಾ ಬರ್ಡೇಗೆ, ನಾನೇ ತರಿಸ್ತೀನಿ ಅಂತ ಹೇಳ್ಬಿಟ್ಟು ಸೊ ತರಿಸಿರೋದು.
ತರಿಸಿರೋದು.
ಓಕೆ, ಸೊ ನೋಡಿ ಹೆಡ್ಡು, ಸೊ ಹೆಡ್ ಈ ಥರ ಇದೆ ಇದ್ರದ್ದು, ಆಲ್ಮೋಸ್ಟ್ ಎಲ್ಲ ಒಂದೇ ಥರನೇ ಇದೆ. ಪ್ಲಾಸ್ಟಿಕ್ ಬಂದ್ಬಿಟ್ಟು ಓಕೆ ಹಾಂ.
ಆ ಕಡೆ ತಿರ್ಸ್ಬಿಟ್ಟು ಇದು ಮಾಡು, ಇದು ಶ್ಯಾಡೋ ಹೊಡಿಯೋದು.
ಸೊ ನೋಡಿ ಹೆಡ್ಡು ಈ ಥರ ರೊಟೇಟ್ ಆಗುತ್ತೆ. ಸೊ ನೀವು ಅದನ್ನು ಯಾವ ಥರ ಬೇಕು ಅನ್ನೋದನ್ನು ನೀವು ಅಡ್ಜಸ್ಟಬಲ್ ಮಾಡ್ಕೊಬೋದು.
ಅಡ್ಜಸ್ಟಬಲ್
ಸೊ ಈ ಥರ ಕೀಸ್ ಥರ ಕೊಟ್ಟಿದ್ದಾರೆ, ಟೈಟು ಮತ್ತು ಲೂಸ್ ಮಾಡ್ಕೊಳಕ್ಕೆ. ಸೊ ಕ್ಯಾಮ್ರಾ ರೊಟೇಟ್ ಮಾಡೋಕ್ಕೆ ನಿಮಗೆ ಈಸಿ ಆಗುತ್ತೆ. ಈ ಥರ ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು, ಹ್ಯಾಂಡಲ್ ಮಾಡ್ಬೋದು.
ಹ್ಯಾಂಡಲ್
ಇಲ್ಲಿ ಟೈಟ್ ಕೂಡ ಮಾಡ್ಕೊಬೋದು, ಈ ಥರ ಇದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದಕ್ಕೆ ಮೂರು ಏನು ಸ್ಟ್ಯಾಂಡ್ ಏನದು ಹ್ಯಾಂಡಲ್ ಬರುತ್ತೆ.
ಸ್ಟ್ಯಾಂಡು.
ಸೊ ಓಕೆನಾ? ಸೊ ಇದು ನಿಮಗೆ ಅಡ್ಜಸ್ಟಬಲ್ ಹೈಟ್ ಎಷ್ಟು ಬೇಕು ಅನ್ನೋದನ್ನ ನೋಡು ಮಾಡ್ಕೊಬೋದು. ಇಷ್ಟ ಆಯ್ತಾ?
ಹ್ಞೂ
ಇದೇನಿದು ಇಷ್ಟು ಚಿಕ್ಕದಾಗಿದೆ?
ಒಂದ್ಸಲ ನೋಡು, ಓಪನ್ ಮಾಡು ಫುಲ್ ಫಸ್ಟು. ಮಲಿಕ್ಸ್ ಮಾಡಬೇಡ, ಇಲ್ಲಿ ನನಗೆ ಕ್ಯಾಮ್ರಾ ಇದು ಮಾಡಲಿಕ್ಕೆ ಕಷ್ಟ ಆಗ್ತಿದೆ.
ಓಕೆ ಶೋರ್ ಶೋರ್ ಓ ಮಾಡ್ಬ ಈ ಥರನಾ?
ಮಲಗಿಸಿ ಮಾಡು.
ಓಕೆ ಓಕೆ
ಹಾಂ, ಈ ಥರ, ಯಾಕಂದರೆ ಪಾಪ ಅವರಿಗೆ ಗೊತ್ತಾಗಲ್ಲ.
ಓಕೆ ಈ ಥರ ಕೊಟ್ಟಿದ್ದಾರೆ, ಈ ಹೈಟ್ ಬರುತ್ತೆ.
ಓಕೆ, ಇಲ್ಲಿಂದನೇ ನೀನು ಹೇಳ್ಬಿಡು, ಸ್ಪೀಚ್ ಮಾಡು.
ಓಕೆ, ಸೊ ಈ ಹೈಟಲ್ಲಿ ಬರುತ್ತೆ. ಬಟ್ ಇದು ನನಗೆ ಯಾಕೋ ಅಷ್ಟು ಸ್ಟೇಬಲ್ ಫೀಲ್ ಆಗ್ತಾ ಇಲ್ಲ.
ಹ್ಞೂ ಆ್ಯಕ್ಚುಲಿ ನನಗೇನು ಅನ್ನಿಸ್ತು ಅಂದರೆ, ಬಟ್ ಅದು ಕಾಲು ಲಾಸ್ಟ್ ಒನ್ ಕೊಟ್ಟಿದ್ದಾರೆ ಅಲ್ಲ, ಅದು ತುಂಬ ಇನ್ನೂ ಅದು ಅಷ್ಟು ಹಾಂ ಸ್ಮಾಲ್ ಇದೆ.
ಅಂದರೆ ಸ್ಮಾಲ್ ಇದೆ
ಯಾವ ಟೈಮಲ್ಲಿ ಬೇಕಾದರೂ ಕಟ್ಟಾಗೋ ಚಾನ್ಸಸ್ ಇದೆ.
ಇದೆ ಇದೆ ನಿಜ,
ಬಟ್ not satisfied ಅಂತ ಪರ್ಸ್ನಲಿ ಅನ್ನಿಸ್ತಿದೆ ನನಗೂ.
ಹಂಡ್ರೆಡ್ ಪರ್ಸೆಂಟು ಹೌದು. ಯಾಕಂದರೆ ನಾನು ಲಾಸ್ಟ್ ಟೈಮ್ ತರಿಸಿದ್ದೆ, ತುಂಬ ಚೆನ್ನಾಗಿ.
ಬಟ್ ಹೈಟ್ ಎಷ್ಟು ಹೇಳಿದರು ಇದಕ್ಕೆ?
ಹೈಟ್ ಬಂದ್ಬಿಟ್ಟು ಇದು three feet may be.
Three feet ಇದೆ ಅಂತ ಅನ್ನಿಸ್ತಾನೂ ಇಲ್ಲ ನನಗೆ, I think ಸೊ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಟೇಬಲ್ ಮೇಲೆ ಇಟ್ಟಿದ್ದಕ್ಕೆ ಅದು ತ್ರೀ ಫೀಟ್ ಕಾಣಿಸ್ತಾ ಇದೆ, ಬಟ್ ಇದು ತ್ರೀ ಫೀಟು ಇಲ್ಲ ನನ್ನ.
ಹ್ಞೂ ಮತ್ತು ಅಡ್ಜಸ್ಟೇಬಲ್ ಇಲ್ಲೊಂದು ಕೀ ಬರುತ್ತೆ ಈ ಥರ.
ಓಕೆ,
ಇದೆಲ್ಲಿದೆ? ಇಲ್ಲ ಅಲ್ಲ. My god, it's very very my god. ಹ್ಞೂ ಹ್ಞೂ
ತುಂಬ ಇದು ಡಿಫೆಕ್ಟ್ ಪ್ರಾಡಕ್ಟ್
ಅಂದರೆ ಡಿಫೆಕ್ಟಿವ್ ಅಲ್ಲ, ಬಟ್ ಕ್ವಾಲಿಟಿ ನಂಗೆ ಇಷ್ಟ ಆಗ್ತಾ ಇಲ್ಲ. ಸೊ
ಅಲ್ಲ, ಮುಟ್ತಾ ಮುಟ್ತಾ ಇರಬೇಕಾದ್ರೆ ಬೀಳ್ತಿದೆ ಅಂದರೆ ಅಷ್ಟು ಚೆನ್ನಾಗಿಲ್ಲ ಅಂತ ನನ್ನ ಪರ್ಸ್ನಲಿ ನನ್ನ ಒಪಿನಿಯನ್.
ಹ್ಞೂ ಹೌದು, ನಿಜ ನಿಜ ಸೇಮ್. ಮತ್ತು ಇದೇನು ಗೊತ್ತಾ, ಈ ಥರ ಇದೆ, ಇದೇನು ಮಾಡಿಬಿಟ್ಟಿದ್ದಾರೆ ಗೊತ್ತಾ, ಈ ಥರ ನಾವು ಕೈಯಲ್ಲಿ ಎತ್ಕೊಳ್ಳೋದಲ್ಲ, ಆ್ಯಕ್ಚುಲಿ ಕೀ ಬರುತ್ತೆ ಇದಕ್ಕೊಂದು.
ಕೀ ಬರುತ್ತೆ, ಇಲ್ಲಿ ಲಾಕ್ ಇರಬೇಕು ನೋಡು, I think.
Lock ಇದೆ, ಲಾಕ್ ಇದೆ, ಲಾಕ್ ಬಗ್ಗೆ ಏನಿಲ್ಲ.
ಒಂದು ಸೆಕೆಂಡ್.
ಬಟ್ ಅಷ್ಟು ಸ್ಟೇಬಲ್ ಆಗಿಲ್ಲ.
ಹಾಂ,
ಸೊ ಹಾಗಾಗಿ ಈ ಒಂದು ಪ್ರಾಡಕ್ಟ್ ನಂಗೆ ಇಷ್ಟ ಆಗಿಲ್ಲ, ಟು ಬಿ ಫ್ರ್ಯಾಂಕ್.
ಮಲ್ಸ್ಬಿಡು.
ಓಕೆ, ಖಂಡಿತವಾಗ್ಲೂ ಈ ಪ್ರಾಡಕ್ಟ್ ನಂಗೆ ಒಂಚೂರು ಇಷ್ಟ ಆಗಿಲ್ಲ. ಸೊ ಫಸ್ಟ್ ಟೈಮ್ ನಾನು ಇದನ್ನು ಮೀಶೋದಲ್ಲಿ ತರಿಸಿದ್ದು. ಸೊ ನಂಗೆ ಚೂರು ಅಂದರೆ ಚೂರು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ಹಾಗಾಗಿ ಲಾಸ್ಟ್ ಟೈಮು ಬೇರೆ ವೆಬ್ಸೈಟಲ್ಲಿ ತರಿಸಿದ್ದೆ, ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ.
ಲಾಸ್ಟ್ ಟೈಮ್ ಯಾವುದ್ರಲ್ಲಿ ತರಿಸಿದ್ದು, ಯಾವ ವೆಬ್ಸೈಟಲ್ಲಿ ತರಿಸಿದ್ದು? ಓಕೆ ಓಕೆ
ಆವಾಗ ಚೆನ್ನಾಗಿ ಬಂದಿತ್ತು. ಸೊ ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಂಗೆ ಚೂರು ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಖಂಡಿತವಾಗ್ಲೂ ಇದನ್ನು ಗಿಫ್ಟ್ ಪರ್ಪಸಾಗಿ ನಾನು ಕೊಡಲ್ಲ, ಖಂಡಿತವಾಗ್ಲೂ ರಿಟರ್ನ್ ಮಾಡ್ತೀನಿ.
ರಿಟರ್ನ್ ಮಾಡು ಅಂತ.
ಪ್ರಾಡಕ್ಟ್ ಒಂಚೂರು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ನಿಜವಾಗ್ಲೂ ವೇಸ್ಟ್ ಆಫ್ ಮನಿ ಅಂತ ನನಗೆ ಅನ್ನಿಸ್ತು. ಯಾಕಂದರೆ ಕಮ್ಮಿ ಅಲ್ಲ ಇದಕ್ಕೆ, ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು ಫೋರ್ ತರ್ಟಿ ತ್ರೀ ರುಪೀಸ್ ಕೊಟ್ಟಿದ್ದೀನಿ.
ಬಟ್ ಇದೂ ಏನು ಅಂತ ಇದಿಲ್ಲ.
ಇದು ಕಾಮನ್ನಾಗಿ ಎಲ್ಲ ಕಡೆ ಇದೇ ಕೊಡ್ತಾರೆ. ಸೊ ಅಷ್ಟು ನಾನು ತಲೆ ಕೆಡಿಸ್ಕೊಂಡಿಲ್ಲ ಇದ್ರ ಬಗ್ಗೆ.
ಹ್ಞೂ
ಮತ್ತು ಇದನ್ನು ಯೂಸ್ ಮಾಡಲ್ಲ, ಜಸ್ಟ್ ಇರಲಿ. ಬಟ್ ಇದು ಮಾತ್ರ ಇದು ಫಸ್ಟ್ ಆಫ್ ಆಲು ಇದು ಏನದು ಐರನ್ ಅಂತ ಅಲ್ಲ, ಅಂದರೆ ಮೆಟಲ್ ಅಲ್ಲ, ಇದು ಪ್ಲಾಸ್ಟಿಕ್ಕು.
ಕ್ವಾಲಿಟಿ ಪ್ಲಾಸ್ಟಿಕ್. ಇದು ಆ್ಯಕ್ಚುಲಿ ಪ್ಲಾಸ್ಟಿಕ್.
ಕೋಟಿಂಗ್ ಬಂದ್ಬಿಟ್ಟು ಬ್ಲ್ಯಾಕ್ ಇದ್ರಲ್ಲಿ ಮಾಡಿದ್ದಾರೆ. ಏನದು ಕ್ಯಾಮ್ರಾದಲ್ಲಿ ಚೆನ್ನಾಗಿ ಕಾಣುತ್ತೆ ಇದು, ಬಟ್ ರಿಯಲ್ ಆಗಿ ಹೇಳ್ತೀನಿ ಹಾನೆಸ್ಟ್ಲಿ ಚೆನ್ನಾಗಿಲ್ಲ.
ಹ್ಞೂ ಇದು ಯಾವ ಥರ ಗೊತ್ತಾ, ಫೈಬರ್ ಪ್ಲಾಸ್ಟಿಕ್ ಬರುತ್ತೆ ಗೊತ್ತಾ, ಈ ಇದಕ್ಕೆ ಯೂಸ್ ಮಾಡ್ತಾರೆ, ಟ್ಯಾಪ್ಗಳಿಗೆ ಯೂಸ್ ಮಾಡ್ತಾರೆ, ನಲ್ಲಿ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ, ಪೈಪ್ಗಳನ್ನು ಹಾಕ್ತಾರಲ್ವ, ಆ ಪ್ಲಾಸ್ಟಿಕ್ ಇದು.
ಹಾಂ ಅದೇ, ಎಸ್ ಎಕ್ಸಾಕ್ಟ್ಲಿ
ಪರ್ಟಿಕ್ಯುಲರ್ ಆ ಪ್ಲಾಸ್ಟಿಕ್ ಇದು. ಕ್ವಾಲಿಟಿ ಕೂಡ ಝೀರೋ ಝೀರೋ ನನ್ನ ಪ್ರಕಾರ ಹಂಡ್ರೆಡಿಗೆ ಝೀರೋ ಅಂತಲೇ ಹೇಳ್ತೀನಿ.
ಚೆನ್ನಾಗಿಲ್ಲ. ಹ್ಞೂ ಹ್ಞೂ
ಯೂಸ್ ಇಲ್ಲ, ಚೆನ್ನಾಗಿಲ್ಲ.
ವೇಸ್ಟ್ ಆಫ್ ಮನಿ.
ಸೊ ಯಾರೂ ಕೂಡ ಈ ಪ್ರಾಡಕ್ಟ್ನ ಪರ್ಸ್ನಲಿ, ಈ ಪ್ರಾಡಕ್ಟು ಬೇರೆ ಪ್ರಾಡಕ್ಟ್ ಹೇಗಿದೆಯೋ ಗೊತ್ತಿಲ್ಲ ನನಗೆ, ಈ ಪ್ರಾಡಕ್ಟು ಮಾತ್ರ ಚೂರೂ ಚೆನ್ನಾಗಿಲ್ಲ. ಸೊ ನನ್ನ ಪ್ರಕಾರ ಇದು ಸ್ಟಾರ್ ಕೊಡೋದು ನಾನು ಝೀರೋ ಆಗಿ ಕೊಡ್ತೀನಿ, ಒಂದು ಕೂಡ ಸ್ಟಾರ್ ಕೊಡೋದಿಲ್ಲ, ಯಾಕಂದರೆ ನನಗೆ ಇದು ಇಷ್ಟ ಇಲ್ಲ.
ಸೊ ಅದೇ ಚೆನ್ನಾಗಿಲ್ಲ. ಯಾಕಂದರೆ ಈಗ ಅವ್ರು ಡೀಟೇಲ್ಸ್ ಕೊಟ್ಟಿರೋ ಪ್ರಕಾರ ಚೆನ್ನಾಗಿರ್ಬೇಕಿತ್ತು. ಇದು ಹೆಂಗೆ ಅಂದರೆ ಪ್ಲಾಸ್ಟಿಕ್ ಕೊಟ್ಬಿಟ್ಟಿದ್ರೆ, ಆ್ಯಕ್ಚುಲಿ ಇಲ್ಲಿ ಪ್ಲಾಸ್ಟಿಕ್ ಇರಬಾರ್ದು, ಇಲ್ಲಿ ಏನಿರಬೇಕು ಅಂದರೆ ಮೆಟಲ್ ಇರಬೇಕು, ಮೆಟಲ್ಲು.
ಐರನ್ ಹಾಂ
ಸೊ ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ಪ್ಲಾಸ್ಟಿಕ್ಕು. ಅದರಲ್ಲೂ ಒಂದು ಮೊಬೈಲ್ ಇಟ್ಟರೆ ಸ್ಟೇಬಲ್ ಆಗಿ ನಿಂತ್ಕೊಳಲ್ಲ, ಮೊಬೈಲು ಸ್ಟಿಕ್ ಎರಡೂ ಕೂಡ ಟ್ರೈಪೋಡ್ ಬಿದೋಗ್ಬಿಡುತ್ತೆ ಸುಮ್ಮನೆ ಇಂಥದ್ದು.
ಬಿದ್ದೋದ್ರೆ ಓಕೆ, ಆಮೇಲೆ ನಾವು ಸರ್ವಿಸ್ ಸೆಂಟ್ರ್ ಎಲ್ಲಿದೆ ಅಂತ ಮೊಬೈಲ್ ಹುಡ್ಕೊಂಡು ಹೋಗೋ ಥರ ಆಗಬಾರ್ದು.
ಹಾಂ ಹುಡ್ಕೊಂಡು ಹೋಗ್ಬೇಕಾಗತ್ತೆ. ಪ್ಲಾಸ್ಟಿಕ್ ಕೊಟ್ಟಿದ್ದಾರೆ. ಸೀರಿಯಸ್ಲಿ ನಾನು ಪ್ಲಾಸ್ಟಿಕ್ ಅಂದರೆ ಇದನ್ನು ಬೈಯೇ ಮಾಡ್ತಿರ್ಲಿಲ್ಲ. ಓಕೆ, ಪ್ಯಾಕ್ ಅಂದರೆ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಅಂದರೆ ಪ್ರಾಡಕ್ಟೇ ಇನ್ಸೈಡ್ ಚೆನ್ನಾಗಿಲ್ಲ, ನಂಗೆ ಇಷ್ಟ ಆಗಿಲ್ಲ.
ಪ್ರಾಡಕ್ಟೇ ಚೆನ್ನಾಗಿಲ್ಲ.
ಸೊ ಹಾಗಾಗಿ ಈ ಒಂದು ಪ್ರಾಡಕ್ಟ್ನ ನಾನು ಇದನ್ನು ರೀಫಂಡಿಗೆ ಹಾಕ್ತೀನಿ. ಸೊ ಮತ್ತೆ
ಅಮೌಂಟಿಗೇನು ಮೋಸ ಇಲ್ಲ, ಅಮೌಂಟ್ ಬರುತ್ತೆ, ಸೊ ಅದ್ರ ಬಗ್ಗೆ ಏನಿಲ್ಲ,
ಅಮೌಂಟ್ ಬರುತ್ತೆ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಲ್ಲ, ರೀಫಂಡ್ ಆಗುತ್ತೆ. ಬಟ್ ಪ್ರಾಡಕ್ಟ್ ಮಾತ್ರ ಚೆನ್ನಾಗಿಲ್ಲ ಹಾನೆಸ್ಟ್ಲಿ. ಸೊ ಹಾಗಾಗಿ ಇದನ್ನು ನಾನು ರೀಫಂಡಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ಕಂಪ್ಲೀಟ್ಲಿ ಝೀರೋ ರೀಫಂಡಿಗೆ ಹಾಕ್ತಿದ್ದೀನಿ, ಕಂಪ್ಲೀಟ್ಲಿ ಝೀರೋ ಸ್ಟಾರ್ ರೇಟಿಂಗ್ ಕೊಡ್ತಾ ಇದ್ದೀನಿ. ಸೊ ಇವಾಗ ಮತ್ತೆ ಎಗೇನ್ ನಾನು ಸರ್ಚ್ ಮಾಡಬೇಕು ಬೇರೆ ವೆಬ್ಸೈಟಲ್ಲಿ ಸೇಮ್ ಟ್ರೈಪೋಡ್ ಗಿಫ್ಟಾಗಿ ಕೊಡಬೇಕು ಅಂತ, ಈಗ ನೆಸೆಸಿಟಿ ಇದೆ ಅವರಿಗೆ. ಸೊ ಹಾಗಾಗಿ ಅದನ್ನೇ ಕೊಡೋಣ ಅಂತ ಇದ್ದೀನಿ. ಸ್ವಲ್ಪ ಪ್ರೈಸನ್ನು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ. ಸೊ ಬೇರೆ ಕಡೆ
ಕೊಡೋಣ. ಆ್ಯಂಡ್ ಆ ಪ್ರಾಡಕ್ಟು ನಾವು ಯಾವುದು ಮಾಡಿದ್ದೀವೋ ನೆಕ್ಸ್ಟ್ ಅದು ಬಂದಮೇಲೆ ಅದು ಹೇಗಿದೆ ಅನ್ನೋದನ್ನು ಕೂಡ ರಿವ್ಯೂ ಮಾಡ್ತೀವಿ, ಯಾಕಂದರೆ ಡಿಫ್ರೆನ್ಸಸ್ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು.
ಹ್ಞೂ
ನೆಕ್ಸ್ಟು ನಾವು ತೊಗೊತೀವಲ್ವ, ಬೈ ಮಾಡ್ತೀವಲ್ಲ, ಅದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ಹಾಕ್ತೀವಿ. ಈ ವಿಡಿಯೋ ಎಲ್ಲ ಬೇರೆ ವಿಡಿಯೋದಲ್ಲಿ.
ಆ್ಯಕ್ಚುಲಿ ಇಲ್ಲಿ ಅಲ್ಯೂಮಿನಿಯಂ ಲೆಗ್ಸ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು ಅಲ್ಯೂಮಿನಿಯಂ ಲೆಗ್ಸ್ ಅಂತ. ಇದು ಕಂಪ್ಲೀಟ್ಲಿ ಪ್ಲಾಸ್ಟಿಕ್ ಇದು.
ಅಲ್ಯೂಮಿನಿಯಂ ಅಲ್ಲ, ಪ್ಲಾಸ್ಟಿಕ್.
ಅದೇ ನಾನು ಹೇಳಿದ್ನಲ್ಲ, ಇವಾಗ ಟ್ಯಾಪ್ಗಳಿಗೆ ನಾವು ಟ್ಯಾಪನ್ನು ಫಿಕ್ಸ್ ಮಾಡಬೇಕಾದ್ರೆ ಪೈಪಿಂಗ್ ಎಲ್ಲ ಎಳ್ಕೊತೀವಲ್ಲ, ಅದೇ ಪೈಪು ಯಾವುದೇ ಥರ ಇದಿಲ್ಲ.
ಹ್ಮ್ ಆಮೇಲೆ ಬ್ಯಾಗ್ ಫ್ರೀ ಅಂತ ಹೇಳಿದರೆ ಬ್ಯಾಗ್ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ಟೈಯಿಂಗ್ ಇಲ್ಲ, ಏನೂ ಇಲ್ಲ.
ಇದೇನು ಬ್ಯಾಗು ವೇಸ್ಟ್ ಇದು. ಇವಾಗ ನಾವು ಮಾರ್ಕೆಟಿಗೆ ಹೋದಾಗ ಒಂದು ಫೈವ್ ರುಪೀಸ್ ಕೊಟ್ಬಿಟ್ಟು ಕೊಡ್ತಾರೆ, ಐಟಮ್ ಏನಾದರೂ ಹಾಲು ಅದು ಇದು ತೊಗೊಂಡ್ರೆ ಕೊಡ್ತಾರಲ್ಲ, ಆ ಥರ ಇದು.
ಟೆನ್ ರುಪೀಸ್ಗೆ ಒಂದು ಬ್ಯಾಗ್ ಕೊಡ್ತಾರೆ ಗೊತ್ತಾ, ಅದಿದು.
ನನ್ನ ಪ್ರಕಾರ ಝೀರೋ ಅಷ್ಟೆ.
ಓಕೆ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಏನಿದೆಯೋ ಅದನ್ನು ಹಾನೆಸ್ಟ್ ಆಗಿ ರಿವ್ಯೂ ಕೊಡೋದು ನನ್ನ ಕರ್ತವ್ಯ, ನಾನು ಕೊಟ್ಟಿದ್ದೀನಿ. ಸೊ ಯಾವಾಗಲೂ ಚೂಸ್ ಮಾಡಬೇಕಾದ್ರೆ ರಾಂಗ್ ಬರೋದು it's common, ಏನು ಮಾಡೋಕ್ಕಾಗಲ್ಲ. ಸೊ ರಾಂಗ್ ಬಂತು ಅಂತ ಹೇಳಿದ ತಕ್ಷಣ ಚೂಸಿಂಗ್ ತಪ್ಪಂತ ಹೇಳೋಕ್ಕಾಗಲ್ಲ. ಸೊ ಏನಪ್ಪ ಅಂತಂದರೆ ಇದು ಪ್ರಾಡಕ್ಟ್ ನಂಗೆ ಇಷ್ಟ ಆಗಿಲ್ಲ, ಕ್ವಾಲಿಟಿ ನಂಗೆ ಇಷ್ಟ ಆಗಿಲ್ಲ, ಕ್ವಾಲಿಟಿ ಇಶ್ಯೂಸ್ ಇದೆ. ಸೊ ಹಾಗಾಗಿ ನಾನು ರಿಟರ್ನ್ ಮಾಡಿ ರೀಫಂಡ್ ಮಾಡ್ಕೊತಾ ಇದ್ದೀನಿ. ಸೊ ಕೊಡುವಂತಹ ವಿಡಿಯೋದ ರಿವ್ಯೂನ ಹಾನೆಸ್ಟ್ ಆಗಿ ಕೊಡಬೇಕು ಅನ್ನೋ ಉದ್ದೇಶದಿಂದನೇ ನಾನು ಈ ಒಂದು ವಿಡಿಯೋ ಮಾಡಿರೋದು. ಸೊ ಈ ಒಂದು ಪ್ರಾಡಕ್ಟ್ ಹಾನೆಸ್ಟ್ ಆಗಿ ರಿವ್ಯೂ ಕೊಡೋದು.
ನಾವು ಯಾವುದೇ ಪ್ರಾಡಕ್ಟ್ ಆದ್ರೂ ನಾವು ಹಾನೆಸ್ಟಾಗೇ ಕೊಡ್ತೀವಿ, ಸುಮ್ಮನೆ ವೀಡಿಯೋಕ್ಕೋಸ್ಕರ ನಾವು ಯಾವುದೇ ಥರ ಕೊಡೋದಿಲ್ಲ. ನಮಗೆ ಪರ್ಸ್ನಲಿ ನಮಗೆ ಇಷ್ಟ ಆದರೆ ಇಷ್ಟ ಆಗಿದೆ ಅಂತೀವಿ, ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಇಷ್ಟ ಆಗಿಲ್ಲ ಅಂತಲೇ ನಾವು ರಿವ್ಯೂ ಕೊಡೋದು.
ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿ ತನಕ thank you so much and love you all. Take care.